ಇದು ಇಲ್ಲಿ ಸುಳ್ಳಲ್ಲ, ತಾವು ಇದು ಇಲ್ಲಿ ಇವ್ರು ನೀವೇ ಅಲ್ವಾ?
ಇವರು ಅಂದ್ರೆ ಯಾರ?
ದುರ್ಮುಖ ದುರ್ಮತಿ.
ಏ ಎಂತದ್ದು?
ಅದು ನಾವಲ್ಲ, ಆ ಕಡೆ ಇರ್ಬೋದು ನೋಡ್ ಹೋಗು.
ದುರ್ಮುಖ ಯಾರು?
ದುರ್ಮುಖ ದುರ್ಮತಿ.
ಇಬ್ರದ್ದು ಹಾಗೆಯಾ?
ಏ ಅದಲ್ವ ನೀನು ಹೇಳಿದ್ದು?
ಹಾ ಹಾ, ಅವರಿಬ್ರ ಅವ್ರ ಕೆಲಸದವರು ಅಲ್ಲ.
ಓ ಅಲ್ಲಿದ್ದಾನ ನೋಡು.
ಓಯ್ ನಮಸ್ಕಾರ ಸ್ವಾಮಿ, ನನಗೊಂದು ನಿರೀಕ್ಷೆ ಉಂಟು, ಅದಕ್ಕೂ ಹೆಚ್ಚಿನ ಆಶೀರ್ವಾದ ನೀವು ಮಾಡ್ರು, ಮಾಡಿದವ್ರಿಗೂ ರಗಳೇನೆ ಅದು.
ಯೋಗ ಇದ್ರು ಒಳ್ಳೇದಾಗ್ಲಿ. ಯಾವುದು?
ಯಾವುದು
ಯಾಕೆಂದ್ರೆ ಯೋಗ ಇದ್ರೆ ಒಳ್ಳೇದಾಗುದಲ್ಲ, ನೀವು ಮಾಡಿ ಒಳ್ಳೇದಾಗುದಲ್ಲ.
ಮಾಡುವುದೇ ಇಲ್ಲವೋ ನಾವು.
ಕೆಲವೊಮ್ಮೆ ನಿಮ್ಮ ಹಣೆ ಮೇಲೆ ನಾನು ಆಶೀರ್ವಾದ ಮಾಡುವುದರಿಂದ ಯೋಗ ಬರಲಿ ಅಂತಿದ್ರೆ, ನಾನು ಆಶೀರ್ವಾದ ಮಾಡಿದರ ಪರಿಣಾಮವಾಗಿ ನಿನಗೆ ಯೋಗ ಬರಲಿ ಅಂತಿದ್ರೆ ಅದ್ಯಾಕದು
ಎಂಥದ್ದು? ಹಾ, ನೀವು ಹೇಳೋದಕ್ಕೆ ಸಂಬಂಧವೇ ಇಲ್ಲ. ಯೋಗ ಇದ್ರೆ ಒಳ್ಳೇದಾಗು ಒಳ್ಳೇದಕ್ಕೆ ಅಲ್ಲಲ್ಲ, ಅದೇ ಹೋದಾದ್ರೆ ಇದಕ್ಕೆ ಸಂಬಂಧ ಇಲ್ಲ.
ಹಾಗಲ್ವ? ಆಶೀರ್ವಾದ ಮಾಡುವುದಕ್ಕೊಂದು ಯೋಗ ಬೇಕು
ಅಲ್ಲ, ಅದುಂಟು, ಅದು ಇದಕ್ಕೆ ತಗೊಂಡೇನು ಮಾಡೋದು? ಏನೋ ಒಂದು ಕಲ್ಪನೆ ಮಾಡ್ಕೊಂಡು ಮಾತಾಡ್ತೀರಿ, ಅದು ಗೊತ್ತಾಯ್ತು ನಂಗೆ ಅಷ್ಟೇ ಅಂತ ಪರಿಸ್ಥಿತಿ.
ಅಷ್ಟೇ. ಅದಲ್ಲ ದುರ್ಮುಖ ದುರ್ಮತಿ ಯಾರು?
ಹಾ, ಅದೇ ನಂಗೆ ನೀವು ಅಂತ ಗೊತ್ತುಂಟು, ನಂಗೆ ಗೊತ್ತಿಲ್ಲದೆ ಹೊದ್ದು ಏನೂ ಅಲ್ಲ.
ಅಲ್ಲ, ಇನ್ 10 ಜನ್ಮ ಎತ್ತು ಬಂದ ಮೇಲಾದ್ರೂ ನನ್ನ ಮಾವಾಗ್ಲೂ ಯೋಗ್ಯತೆ ಉಂಟ ನಿನಗೆ?
ಹಾ, ನನಗೆ ಮತ್ತೆ ಈ ಜನ್ಮದಲ್ಲಿ ನಿಮ್ಮೊಟ್ಟಿಗೆ ಇದ್ನಲ್ಲ, 10 ಜನ್ಮದಲ್ಲೂ ನಾ ಮನುಷ್ಯ ಹುಟ್ಟುವುದಿಲ್ಲ ಅಂತ ವಿಶ್ವಾಸ ಉಂಟು.
ಪಾಪಿ ಬಹಳ ಸುತ್ತ ಮಾತಾಡಿದ್ರೆ ಜಾಗ್ರತೆ.
ನಮ್ಮೊಟ್ಟಿಗೆ ಇದ್ದದ್ದಕ್ಕೆ ಅಂತಲ್ಲ, ಮತ್ತೆ ನೀನು ಮನುಷ್ಯ ಹುಟ್ಟುವುದಿಲ್ಲ ನೀನು.
ಹಾ, ನಾನಲ್ಲ, ಪ್ರತಿ ಒಬ್ಬ ಸರಿ ಅದರ ಬಗ್ಗೆ ಹುಟ್ಟಿನ ಬಗ್ಗೆ ಗೊತ್ತಿದ್ದವ, ಮತ್ತೆ ಮರುಜನ್ಮ ಮನುಷ್ಯ ಅಳುವುದಿಲ್ಲವೇ ಇಲ್ಲ, ಅದು ನಂಗೆ ಗೊತ್ತುಂಟು.
ಗೊತ್ತಿದ್ದವ.
ಅದು ಬಿಡಿ.
ಬಿಡು.
ಅಲ್ಲ, ನಾನೀಗ ಬಂದದ್ದು ಯಾಕೆ ಗೊತ್ತಾಯ್ತಾ?
ಮಗಧದಿಂದ ಬಂದವ, ನಮ್ಮ ಮಾವನ ನಾಡಿನಿಂದ.
ಹೌದು ಹೌದು, ನಿಮಗೆ ನನ್ನ ನೆನಪೋಯ್ತು.
ಓಹೋ,
ನೆನಪು ಅಷ್ಟು ದೊಡ್ಡ ಜನ ನೀನು ಯಾರು ಬೇಡವನ?
ಅಯ್ಯೋ, ನಿಮ್ಮ ಮಾವಂದು ಕಾರ್ಯಕ್ರಮಕ್ಕೆ ಬಂದಿದ್ರಲ್ಲ, ಶಕ್ತಿ ಶಕ್ತಿ
ಯಾವುದು? ಯಾರ
60 ಎಂತದ್ದು?
ಷಷ್ಟ್ಯಬ್ದಿ ಕಾರ್ಯಕ್ರಮ,
60ನೇ ವರ್ಷದ್ದು.
ಹಾ, ಆವತ್ತು ಆವತ್ತು
60ರ ಸಂಭ್ರಮ.
ಅಯ್ಯೋ, ನಮ್ಮ ಮಾವನ ವೈಭವ ಅದು ಹೇಳತೀರ.
ಏನು ವೈಭವ ಮಾವನದ್ದು.
ಯಾರ್ದು? ಅದಕ್ಕಿಂತಲೂ ನಿಮ್ಮ ಹೊಡೆತ ಜೋರಿತ್ತು ಆವತ್ತು.
ನಾವೇ ಮುಂದಾಗಿ ನಿಂತು ಕಾರ್ಯಕ್ರಮವನ್ನ.
ಅದು ನಮ್ಮ ಮಾವನ ಕಾರ್ಯಕ್ರಮ ಅಲ್ವೇನೋ?
ಅವತ್ತು ಏನು ಅಂತ ಕೇಳಿ ಬಂದಾಗ ನಾನು ಅಲ್ಲಿ ತಂಪು ಪಾನೀಯ ಹಿಡ್ಕೊಂಡು ಬಂದದ್ದು ನಾನೇ.
ಏನು
ನಿಮ್ಮ ಹತ್ರ ಹತ್ರ ಬಂದು ತಕೊಳ್ತಾರ ಕೇಳಿದೆ, ನೀವು ಅದು ನೋಡದೆ ಒಂದ್ ಜಾತಿ ವಾಕ್ಯಕ್ಕೆ ಬಂದವ್ರು ಹಾಗೆ ಮಾಡಿದ್ರಿ.
ಹಾ,
ಅಂಥದ್ದೆಲ್ಲ ಕುಡಿಯುವವರೇ ಅಲ್ಲ ನಾವು.
ತಂಪು ಪಾನೀಯ ನಮಗಾಗೋದಿಲ್ಲ ಬಿಡು.
ಹೌದು, ಕೊನೆಗೆ ಹೇಳಿದ್ರಿ ನೀವು, ಇದು ಸುಡಡ್ಲಿಗೆ ಬೇರೆ ಎಂತ ಇತ್ತ ಅಲ್ಲ, ಸಭೆಯಲ್ಲ ವಿಷಯ.
ಏನ್ ಹೇಳುದು? ಎಂತದ?
ನಾನು ಕೊನೆಗೆ ಬದಿಗೆ ತಕೊಂಡೋಗಿ ನಿಮ್ಗೆ ವ್ಯವಸ್ಥೆ ಮಾಡಿದ್ದು.
ಹ
ಮತ್ ನಾ ಹೇಳ್ದೆ, ಇದು ಕಡಿಮೆ, ಇದು ನೀವು ಕುಡಿಯುವಂಥದ್ದಲ್ಲ, ಇದು ನಾವೇ ತಯಾರು ಮಾಡಿಕೊಂಡದ್ದು ಅಂಥದ್ದು ಅಂದೆ.
ಹ ಥೋ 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 ಥೋ. ಹಾ,
ಅದೇ ಒಳ್ಳೇದು ಮರೆಯ ಕೊಡು ಅಂದ್ರೆ.
ಹೊತ್ತಿ ಕೇಳಿದ್ದದು ಇಲ್ಲಿ ಅಂತ ಹೇಳ್ತಾ ಇದ್ದೀಯೋ?
ಅದೇ ನಾ ಮೂಲೆ ಬದಿ ತಕೊಂಡೋಗಿ ನಿಮ್ಗೆ ಕೊಟ್ಟದ್ದು, ನೀವು ಕಚ್ಲಿಕ್ಕಿತ್ತ ಕೇಳಿದ್ರಲ್ಲ,
ನೀ ಕೇಳಿದೇನೋ?
ಅದ ನಾ ತಂದು ಕೊಟ್ಟಿದ್ದೆ.
ಏ ಅದು
ನೀವು ಕಚ್ಚುದಿದ್ರೆ ನಮ್ ಬೆರಳೆ ಕಚ್ಚಿ ಬೇರೆ ಇಲ್ಲ ಅನ್ನಲ್ಲ. ಅವತ್ತು ಕೊಟ್ಟದಲ್ಲ, ಆವತ್ತು ಕುಡ್ಕೊಂಡು ನೀವು ಬುಳ್ಳ ವಾಕರಿಕೆ ಮಾಡಿದ್ದು,
ಕೊಟ್ಟು ಕೊಟ್ಟು ನಿನಗೆ ಗೊತ್ತುಂಟು, ತೆಲ್ಕೊಂಡು ನಮಗೆ ಗೊತ್ತು, ಇಲ್ಲಿ ಹಾಕೋದು.
ಅಯ್ಯೋ,
ಕೊನೆಗೆ ಅಲ್ಲೇ ಬಿದ್ದುಕೊಂಡು ಅದರಲ್ಲೇ ಈಜಾಡಿದ್ದು.
ಏ ನೆನಪು ಮಾಡಿ ಸಾಯ್ಬೇಡುವ.
ಅದೇ ನೆನಪಾಯ್ತಾ?
ಸಭೆ ಸಭೆ ಜನ ಇದ್ದಲ್ದೆ ಮತ್ತೆ ಅಲೋಕಾವತಿಯ ಮಹಾರಾಜ ಸಭೆ ನಮ್ಮ ಮನೆ ಇತ್ತು.
ಯಾರು ಇಲ್ಲಿ ಜನ ಇದ್ರ ಅಲ್ಲ, ಅಷ್ಟಾದ್ರೂ ಮಹಾರಾಜರೆಲ್ಲ ಮಾಡ್ಯಾರ ಆ ರೀತಿ ಕೊಟ್ಟಿದ್ದೆ ಕುಡ್ದಿದ್ರಿ, ಈಗ ನನ್ನ ನೆನಪೇ ಇಲ್ಲ ನಿಮ್ಗೆ.
ಈಗ ನೆನಪಾಯ್ತು, ಈಗ ನೆನಪಾಯ್ತು.
ಈಗ
ಆಯ್ತಲ್ಲ?
ಓ ಪುಣ್ಯಾತ್ಮ, ನಿನ್ನ ಸ್ವರ ಕೇಳಿದಾಗ್ಲೇ ನನಗೆ ಸ್ವಲ್ಪ
ಎಲ್ಲೋ ಕೇಳಿದ ನೆನಪು ಆದದ್ದು ನನಗೆ.
ಈ ಕೆಟ್ಟ ಸ್ವರ ಎಲ್ಲೋ ಕೇಳಿದ್ದೇವೆ ಅಂತ ನೆನಪಾಗಿತ್ತು.
ನಮ್ಗೆ ಆವತ್ತಿನ ಕೆಟ್ಟ ಪರಿಸ್ಥಿತಿ ನೋಡಿದ ಮೇಲೆ ಅದ್ರ ಮುಂದೆ ಮತ್ತಿನ್ನು ಕೆಟ್ಟದಿಲ್ಲ ಅಂತ ಆವತ್ತೇ ಲೆಕ್ಕ ಹಾಕಿ.
ಏ ನನ್ನ ನಿಮ್ಮ ಸಂಬಂಧ ಹಾಗೆ ಅಲ್ವಾ?
ಹಾ, ಅಲ್ಲ, ಈಗ ನಾವು ಇಲ್ಲಿ ಬಂದಾಯ್ತದ ಯಾಕೆ ಗೊತ್ತಾಯ್ತಾ?
ಯಾಕೆ ಬಂದದ್ದು?
ಮಹಾರಾಜರು ಹೇಳಿದ್ರು, ಹೋಗಿ ನಮ್ಮ ಅಳಿಂದಿರು ನೋಡಿ ಅವ್ರಿಗೆ ಕೊಟ್ಟು ಬರಬೇಕು ಅಂದ್ರು.
ಹಾ, ಏನು
ಏ
ಹಾ,
ಎಂತದ? ಬಾ ಬಾ
ಯಾವುದನ್ನು ಕೊಡುವುದು?
ನಾ ತಂದಿದ್ದೆ.
ಬಾ, ಕೊಡುದು ಅಂತ ಇದು ನಾ ಮತ್ ನೀ ಕೊಡುದು ಅಂದ ಕೂಡಲೇ ಏನು ಅಂತ ನೋಡ್ದೆ ನಾ.
ಹಾ, ಯಾರು ನಿಮ್ಮ ಹತ್ರ ಪೆಟ್ಟ?
ಹಾ,
ನಮ್ಮ ಜನ್ಮದಲ್ಲಿ ಯಾರ ಹತ್ರ ಮಾಡಿದ್ದಿಲ್ಲ. ಈಗ ಅದನ್ನು ಓದಿ ಉತ್ತರ ಬೇಕು ಒಂದು ಮತ್ತೆ ನಿಮ್ಗೆ ಕೊಟ್ಟಿದ್ದಾರೆ ಮಾವ.
ಹೌದಾ?
ಆದ್ರೂ ಒಂದು ಈಗ ಓದುವಾಗ ನೀವು ಹುಟ್ಟಿನಲ್ಲಿ ಓದಿ,
ಏನು
ನಾವು ಓದ್ತೇವೆ.
ನಾವು ಹಾ
ನಿನಗೆ ಏನು ಚಿಂತೆ ಬೇಡ, ಬಂದದ್ದು ನೀನು ಅಲಕಾವತಿಗೆ, ನಮ್ಮಲ್ಲಿಗೆ.
ಹಾ ನಿಮ್ಮಲ್ಲಿಗೆ
ಅಂದು ನೀನು ನಮಗೆ ವ್ಯವಸ್ಥೆ ಮಾಡಿದವ, ಇಂದು ನಾವು ನಿನ್ನಲ್ಲಿ ಕೇಳಿ ಪಡೆದದ್ದು ಇಂದು ಎಲ್ಲ ಕಡೆ ಉಂಟು.
ಇವತ್ತು ಬದಿ ಕರ್ಕೊಂಡೋಗಿ ಅಲ್ಲಿ ಅಲ್ಲಿ ಎಲ್ಲ ಎಲ್ಲ ಅದೇ.
ಕೇಳುವುದೇ ಬೇಡ, ಹೋದ್ರೆ ಸಾಕು.
ಸ್ವೇಚ್ಛೆಯಾಗಿ ತೆಗೆದುಕೊಳ್ಬಹುದು ನೀನು.
ಅಲ್ಲ, ನಾ ಆವತ್ತಲ್ಲಿ ಕೊಟ್ಟದ್ದು ಇಲ್ಲೂ ಉಂಟಾ?
ನಿನಗೆ ಕಚ್ಚುವುದಕ್ಕ ತಿನ್ನುವುದಕ್ಕ
ನಾ ಆವತ್ತಲ್ಲಿ ಕೊಟ್ಟದ್ದು ಇಲ್ಲೂ ಉಂಟಾ?
ಅಲ್ಲ ಕೊಟ್ಟದ್ದು ಅಲ್ವೋ, ನಿನ್ನ ಕರ್ಮ ನಿನ್ನದ್ದು
ಅಲ್ಲ, ನೀವು ಗೇರಣಿಂದೇ ಅಲ್ಲ, ನೀವು ಬಳಸುದು ಅದೇ ಇಲ್ಲೇ.
ಸುಮ್ಮೀರ, ಆವತ್ತೇನೋ ಅದು ಸಾಕಾಗ್ಲಿಲ್ಲ, ಕಡಿಮೆ ಆಯ್ತು.
ಅಲ್ವಾ? ಅನಿವಾರ್ಯವಾಗಿ ಪಡೆದುಕೊಂಡದ್ದು.
ಹಾ ಹಾ,
ಇವತ್ತು ಹಾಗಲ್ವೇ ಅಲ್ಲ, ಅಂಥದ್ದಲ್ಲ, ಉಚ್ಚ ಮಟ್ಟದ್ದು.
ಮೇಲ್ಮಟ್ಟದ್ದು. ಹಾ ಹಾ ಹಾ,
ನಿನ್ನ ಜೀವನದಲ್ಲಿ ಅದು ನೋಡುವುದಕ್ಕೂ ಸಾಧ್ಯ ಇಲ್ಲ, ಅಂಥದ್ದು ಉಂಟು.
ಅಂಥದ್ದೇ ಇವತ್ತು ಕುಡಿಬೇಕಿಲ್ಲಿ.
ಅಂಥದ್ದೆಲ್ಲ ವ್ಯವಸ್ಥೆ ಉಂಟು ನಾವು.
ನನ್ನ ಪ್ರಾರಬ್ಧ ಜೀವನದ ಅದಾದದ್ದೇ ಇತ್ತು,
ಹಾ
ಏನು
ನೋಡ್ಲಿಕ್ಕಾಗದೆ ಹೋದ್ದೇ ನೋಡ್ತಾ ಬಂದದ್ದು ನಾನು.
ಅದು ನಿನ್ನ ಹಣೆ ಬರದು,
ಅದು ನನ್ನ ಹಣೆ ಬರ.
ಹಾ ಹಾ,
ಹಾಗೆ ಇವತ್ತು ಕುಡಿಯುವುದಲ್ಲ, ನೋಡ್ಲಿಕ್ಕೂ ಸಿಗದೆ ಹೊದ್ದು ಕುಡಿಯುವುದು ಅಲ್ಲ ನನ್ನ ಯೋಗ.
ಕುಡಿಯುವುದು ಅದು ನಿನ್ನ ಯೋಗ.
ಎಷ್ಟು ಬೇಕಷ್ಟು ಕೊಡಿ.
ನಿಮ್ಮ ಹೆಸರನ್ನು ಕೊಡ್ತಿರಲ್ಲಿ.
ಬೇಡಪ್ಪ, ನೀನು ಹೋದಾಗ ಗೊತ್ತಾಗುತ್ತದೆ.
ನೀ ದುರ್ಮುಖ ಅಂತ ಹೇಳುವುದು ಬೇಡ, ದುರ್ ಅನ್ನೋದ್ರೊಳಗೆ ನಿನಗೆ ಹೋಯ್ತು.
ಹಾ ಹಾ, ಅನ್ನೋದ್ರೊಳಗೆ ಬಂತು. ಆಯ್ತಾಯ್ತಾಯ್ತು.
ಹೋಗ್ ಹೋಗ್ ಹೋಗ್, ವ್ಯವಸ್ಥೆ ಉಂಟು, ಹೋಗ್.
ನಮ್ಮ ಮಾವನೇಕರನ್ನು ಕಳುಹಿಕೊಟ್ಟಿದ್ದಾನೆ ಅಂತ ನೋಡ್ಲೇಬೇಕು, ನೋಡ್ಲೇಬೇಕು.
ಪ್ರೀತಿಯ ಸೋದರಳಿಯರಿಗೆ ನಿಮ್ಮ ಮಾತುಳನುಗ್ರಸೇನ ಮಾಡುವ ಆಶೀರ್ವಚನ ಅಮಿತ ಪತ್ರವ ಕಂಡ ತಕ್ಷಣದಿಯಾಗಮಿಪು ಯಮ್ಮಪುರವರೆಗೆ. ಮಾತುಳ್ಳನು ನಮ್ಮ ಇಬ್ಬರಿಗೆ.
ಮಾದುಳ ನಮಗಿಬ್ಬರಿಗೆ ಸಂಗಾತದಿಯು ಮನ ಬೇಡದ ಪತ್ರದ ರೀತಿ ತೋರಿವರೆನ್ನು ತಮರವರು
ತಮ್ಮ ಅಣ್ಣ ಆಶೀರ್ವಾದ ಮೂಲಕವಾಗಿ ಮಾವ ಲೇಖನವನ್ನು ಕಳುಹಿಕೊಟ್ಟಿದ್ದಾನೆ.
ಅಣ್ಣ
ಈರುವರು ಹಿಂದು ಮುಂದು ನೋಡದೆ ಲೇಖನ ಮುಟ್ಟಿದಂತಹ ಹೊತ್ತಿನಲ್ಲಿ ಆದಷ್ಟು ಬೇಗ ಮಾಗಧಕ್ಕೆ ಬರಬೇಕು ಎನ್ನುವುದಾಗಿ ಲೇಖನದ ಮತಿತಾರ್ಥ ಹಾಗುಂಟು.
ಓಹೋ, ಹೌದಾ?
ಶೀಘ್ರಾತಿ ಶೀಘ್ರವಾಗಿ ನಿಮ್ಮನ್ನ ಕಾಣಬೇಕು ಎನ್ನುವುದಾಗಿ
ಹೀಗೆ ಬರ್ತಿದ್ದಾನ?
ವೀರರಳಿಯರು ನಾವು, ವೀರರಳಿಯರು ನಾವು ಸಿಂಗರುವಾಗುವುದು ಕೋಪ ವೀರ ಸಚಿವರ ಪತ್ರ ಹಿಡಿದರವರು
ನಾವು ಭಯರು ಮಗಧಕ್ಕೆ ಬರಬೇಕು ಎಂಬ ಹಾಗೆ ಮಾವ ಲೇಖನವನ್ನು ಬರೆದಿದ್ದಾನೆ ಅಂತಾದ್ರೆ ಮತ್ತ್ಯಾಕೆ ತಡ?
ಬರೆದಿದ್ದಾನೆ. ಶೀಘ್ರವಾಗಿ ಬರಬೇಕು ಎನ್ನುವುದಾಗಿ ಆದಷ್ಟು ಏನ್ ಹೋಗೋಣ
ಏರು ರಥ.
ಜನಪತಿಯು ಇರಲ್ಲೋದವೆಗೆ
ಮಾವ.
ಮಾವನಿ ಕರೆದು ದೇಗೋ ಮಾವನಿ ಕರೆದು ದೇಗೋ ಪುರವನಿಗೋ ವರಿದು ದೇಗೋ ನನಗೆ ದೇವತೆ ಕೊಂಚವು ಈ ಕ್ಷಣದಿ ಪೇಳಯ್ಯ ಈ ಕಾರ್ಯವು
ಮೊದಲಾಗಿ ವಂದಿಸಿಕೊಳ್ತಾ ಇದ್ದೇವೆ.
ಒಳ್ಳೇದಾಗಲಿ.
ಆಶ್ಚರ್ಯ ಆಗಿರ್ಬೋದು ನಿಮಗೂ, ಲೇಖನವನ್ನು ಕಳುಹಿಕೊಟ್ಟಂತ ಹೊತ್ತಿನಲ್ಲಿ ಓಡಾಡಿ ಬಂದಿದ್ದೇವೆ. ಮಾವ ಆಶ್ಚರ್ಯ ಏನು ಗೊತ್ತಾ? 60ರ ಸಂಭ್ರಮಕ್ಕೆ ಬಂದು ಅದೆಷ್ಟೋ ದಿನ ಇಲ್ಲಿ ಉಳಿದವರು ನಾವಿದ್ದೇವೆ. ಆದರೆ ನಮ್ಮನ್ನು ನೀವೇ ಬೀಳ್ಕೊಟ್ಟಂತ ಈ ಗಳಿಗೆಯಲ್ಲಿ ಮತ್ತೆ ಕರೆಸಿಕೊಂಡಿರ್ತಾರೆ. ಏನಾಗಬೇಕು, ಏನು ಸಮಸ್ಯೆ ಹೇಳಬೇಕು ನಿಮ್ಮಲ್ಲಿ?
ಶಿಷ್ಟಬಂಧದ ಕಾರ್ಯ ಮಮ ಶಿಷ್ಟಬಂಧದ ಕಾರ್ಯವು ಮೊನ್ನೆಗಳ ಇಷ್ಟೀಗ ಶೃಂಗಾರವ ಕಣ್ಣಗಳ ಇಷ್ಟೀಗ ಶೃಂಗಾರವ ಸೃಷ್ಟಿಪಾಲನ ಬೇಳೆಯೋ ಮಾಡುವೆನು ಕೇಳಯ್ಯ ಈ ಪಲ್ಲವ.
ಅವಯೋ, ಮೊನ್ನೆ ಮೊನ್ನೆ ಅಷ್ಟೇ ನಡೆದಿರುವಂತಹ ಷಷ್ಠಬ್ದಿ ಕಾರ್ಯಕ್ರಮಕ್ಕೆ ಬಂದು ಹೋದವರು ನಾವು. ಆ ಹೊತ್ತು ಕಟ್ಟಿರುವಂತಹ ತಳಿರು ತೋರಣಗಳು ಇನ್ನೂ ಬಾಡಲಿಲ್ಲ. ಆ ಮೊದಲೇ ನಮಗೆ ಲೇಖನವನ್ನು ಕಳುಹಿಕೊಟ್ಟು ಯಾಕೆ ಮಾಮ, ಅರಿಗಳ ಆಕ್ರಮಣ ಏನಾದ್ರೂ ಆಯ್ತಾ?
ಮತ್ತೆ ಶೃಂಗಾರ ಆಗಿದೆ.
ಹಾಗಾದುದಿದ್ರೆ ಈ ತೋರಣಗಳೆಲ್ಲ ಯಾಕೆ? ಏನು ಏನು ಹೇಳಿ ಮಾವ, ನಾವಿದ್ದೇವೆ.
ಮಕ್ಕಳಿಬ್ಬರಿಗೆ ವರ ತಕ್ಕಗಳಿಯರು ಎನ್ನುತ್ತವು ಚೊಕ್ಕದಿಯು ಮನವಿಕ್ಕಿ ಸಿಂಗರಿಸಿಯನು ನಿಮಗೀವೆ ತರಳೆಯರು <laughs>
ಉತ್ತಮ ಅಳಿಯಂದಿರು ನೀವು.
ಆ
ಅವಸರವಾಗಿ ನಿಮ್ಮನ್ನು ಕರೆಸಿಕೊಂಡಿದ್ದೇನೆ.
ಯಾಕೆ ಮಾವ?
ಷಷ್ಠ್ಯಬ್ದಕ್ಕೆ ಮೊನ್ನೆ ಮೊನ್ನೆ ಬಂದು ಹೋದವರು ನೀವು, ಮತ್ತೆ ಪುನಃ ಕರೆಸಿಕೊಂಡಿದ್ದೇನೆ.
ಮತ್ತೆ
ಯಾಕೆ?
ಯಾಕಷ್ಟು ಅವಸರ?
ನನ್ನ ಹೆಮ್ಮಕ್ಕಳಿಗೆ ಮದುವೆ ಮಾಡಿಸುವ ನಿರ್ಧಾರಕ್ಕೆ ಬಂದಿದ್ದೇನೆ.
ಹೌದಾ?
ಹಾಗಾಗಿ ಹೆಮ್ಮಕ್ಕಳ ಮದುವೆಗಾಗಿ ಸರ್ವ ಸಿದ್ಧತೆಯನ್ನು ಮಾಡಿಕೊಂಡಿರುವಂತಹ ನಾನು ಮಕ್ಕಳು ಉಭಯರಿಗೆ ತಕ್ಕ ಅಳಿಯಂದಿರು ನೀವು ಎನ್ನುವುದಾಗಿ ಆಯ್ಕೆ ಮಾಡಿ ನಿಮಗೆ ಅವರನ್ನು ಕೊಟ್ಟು ಮದುವೆ ಮಾಡಿಸುವ ಉದ್ದೇಶದಿಂದ ನಿಮ್ಮನ್ನು ಕರೆಸಿಕೊಂಡೆ.
ಅಂದ್ರೆ ನಾವು ಸರಿಯಾದ ವರನನ್ನು ಹುಡುಕ್ಲಿಕ್ಕೆ ಹೋಗೋ ಕೆಲಸ ಇಲ್ಲ.
ನೀವೇ ವರ.
ಒಳ್ಳೇದಾಯ್ತು.
ನಮ್ಮ ಮಾವನಿಗೆ ನಮ್ಮ ಯೋಗ್ಯತೆ ಏನು ಎನ್ನುವುದಾಗಿ ತಿಳಿದಿದೆ.
ಆದ್ರೆ
ಮತ್ತು ನಾನು ಹುಡುಕಿದ್ರು ನಿಮ್ಮಷ್ಟು ಒಳ್ಳೆಯ ವರ ಸಿಗ್ತಾನೆ ಅಂತ ವಿಶ್ವಾಸ ಇಲ್ಲ.
ಹೌದೌದು ಮಾವ.
ಅದಕ್ಕಾಗಿ ಆ ಮದುವೆಯ ಸಿದ್ಧತೆ.
ಇಬ್ಬರು ಹೆಣ್ಣು ಮಕ್ಕಳಿಗೆ ನಾವಿಬ್ರು ಇದ್ದು, ಆದ್ರೆ ಪಾಪ ಕೊನೆಯವಳು ಗುಣ ಇದ್ದಾಳಲ್ಲ, ಅವಳೇನು ತುಂಡು ಮಾಡಿ ನಮ್ಗಿಬ್ರಿಗೂ
ಆ ಹಿರಿಯ ಉಭಯರಿಗೆ ನೀವು ಉಭಯರು ಹಂಚಿಕೊಡ್ತೇನೆ ಅಂತ.
ಮತ್ತೆಂತ ಮಾವ?
ನಿಮಗೆ ತುಂಡು ಮಾಡಿದ್ರು ನೀವು ಪಾಲು ಪಡ್ಕೊಳ್ಬಹುದು, ಆದರೆ ನಮ್ಮ ಇಚ್ಛೆ ಅದಲ್ಲ.
ಮತ್ತೆ
ಅವಳಿಗೂ ಯೋಗ್ಯ ವರನನ್ನು ನಾನು ಆಯ್ಕೆ ಮಾಡಿ ಆಗಿದೆ.
ಆಗಿದೆಯಾ?
ಮದುವೆ ಮಂಟಪದಲ್ಲೆಲ್ಲ ಗೊತ್ತಾಗ್ತದೆ.
ಸರಿ ಸರಿ ಸರಿ, ಈಗಲೇ ಆಯ್ತು ಆಯ್ತು ಆಯ್ತು.
ಈಗಲೇ ಮದುವೆ, ಈಗಲೇ.
ಹಾ, ಇವ್ರು ಇಲ್ಲೇ. ಹಾಗಿದ್ರೆ ನಾನು ಮತ್ತೊಬ್ಬನನ್ನು ಕರೆಯುವುದಾ?
ಅವನನ್ನು ಕರೆ.
ಅದೇ ಯಾರಲ್ಲಿ ಆ ಪಾಪಣ್ಣ ಶೃಂಗಾರ ಮಾಡ್ಕೊ ಬನ್ನಿ. ಹಾ, ಬನ್ನಿ ಬನ್ನಿ.
ವಾಸನೆ ಮಾವ,
ಆ ಮಟ್ಟಿಗೆ ಸಮಾಧಾನ ಏನ ಎಂತದ?
ಮಾವ ಕರಡಿ, ಮಾವ ಕರಡಿ, ಮಾವ.
ಮಾವು ಕರಡಿ ಆದ್ರೆ ನೀವೆಂತದ್ದು? ಮಾವನೇ ಕರಡಿ ಆದ್ರೆ ನೀವೇನು?
ಏ ಅದಲ್ವ, ಅದೆಂತದ್ದು ವಾಸನೆ ಕರಡಿ ಕರಡಿ ಕಂಡಂಗ.
ಹಾ, ಸುಮ್ಮನೆ ರೇ. ಆ ಮಟ್ಟಿಗೆ ನಿಮ್ದು ಮೂಗೊಂದು ಸರಿ ಉಂಟು ಅಂತಾಯ್ತು, ಸಂತೋಷ ಪಡುವ. ಹಾ, ಈಗ
ಅದರಲ್ಲೇ ಕಾಲ ಕಳೀತಾ ಇದ್ರಲ್ಲ ನೀವು.
ಆ ವರರು ಮಾತ್ರ ಬಂದ ಹಾಗಾಯಿತು.
ಹಾ ಹಾ ಯಾರಲ್ಲಿ ಹೆಣ್ಮಕ್ಳು ಶೃಂಗಾರ ಮಾಡ್ತಾರೆ?
ಹೆಣ್ಣುಮಕ್ಕಳು
ಶೃಂಗರಿಸಿದರ ಮನೆಯರುಲಿದು ಮಂಗಳಾಂಗಿಯರು ಕಾವಲಿದು.
ಹಾ, ಇನ್ನು ಆಗಬೇಕಾದ್ದು ಒಡೆಯ.
ಆ ಹೂಹಾರ
ಆಯ್ತಾಯ್ತೇನ? ಹಾ ಒಡೆಯ, ಈಗ ಹೆಮ್ಮಕ್ಕಳ ಹತ್ರ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಹೇಳ್ಬಿಡುದು ಒಳ್ಳೇದಲ್ಲ. ಏ ನಿದು ನಿಮ್ಮ ನಿಮ್ಮ ವರ ನಿಮಗೂ ಮಾತಾಡಾಗಿದೆ ಗೊತ್ತುಂಟು, ನೋಡಿ ಹಾಕ್ಬಿಡಿ ಹಾರ, ಮತ್ತೆ ಆಚೀಚೆ ಆಗ್ಬಾರ್ದು. ಹೋಯ್ ಸರಿ ನಿಂತ್ಕೊಳ್ಳಿ.
ನಾವು ಸುಧಾರಿಸಿಕೊಳ್ತೇವೆ.
ಅಲ್ಲ, ನೀವು ಸುಧಾರಿಸ್ತೀರಿ, ನಮ್ಗಾಗುದಿಲ್ಲ. ಹಾ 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 ಹಾಗೆ ಎಂತ ಅದ್ಭುತ ಜೋಡು.
ಅಲ್ಲ, ಎಂತ ವನ ದಂಪತಿಗಳು
ಹೇಗ ಹೇಗ ತಲೆ ನವ ದಂಪತಿಗಳು.
ಅದೇ
ಯಾವ್ದು ಒಣಗಿದ್ದು?
ಜೋಡಿ ಜೋಡಿ ಅಂದ್ರೆ ಎಷ್ಟು ಚಂದ,
ಈ ಯಾವ ಪ್ರಪಂಚದಲ್ಲಿ ಹುಡುಕಿದ್ರು ಇಂಥ ಜೋಡಿಲ್ಲ ಒಡೆಯ.
ಎಷ್ಟು ಚಂದ.
ಜೋಡ್ ಅಂದ್ರೆ ಜೋಡು.
ಎಂತದ್ದು?
ಆದ್ರೆ
ಆದ್ರೂ ಒಂದು ಯಾವುದು ಇದು?
ದೇವಸ್ಥಾನದಲ್ಲಿ ಬಿಟ್ಟು ಹೋದ್ದ ಎಂತ ಜೋಡು ಅಂತಿಲ್ಲ, ಜೋಡಿ.
ಅಲ್ಲ, ಈಗ ಎರಡಾಯ್ತು.
ಆ ಆ
ಎಂತಾಯ್ತು?
ನೀನು ಹೇಳಿದ್ದೇನಾ?
ಏನು ಇಲ್ಲ
ನಾನು ಚಪ್ಪಾಳೆ ಹಾಕಿದ್ದೇನಾ? ಮತ್ತೆ ನಿನಗೆ ಯಾರು ಹೇಳಿದ್ರು ಚಪ್ಪಾಳೆ ಹಾಕ್ಲಿಕ್ಕೆ?
ಅಲ್ಲ, ನೀವು ಎರಡು ಬಾರಿ ಹಾರ ಹಾಕಿದಾಗೂ ಚಪ್ಪಾಳೆ ಹಾಕಿದ್ರಲ್ಲ ಒಡೆಯ.
ಹಾ,
ಹಾರ ಹಾಕಿದಾಗ ಚಪ್ಪಾಳೆ ಹಾಕುದು ಸಂಪ್ರದಾಯ ಅಂತ ತಿಳ್ಕೊಂಡೆ.
ನಾನು ಇಷ್ಟೊತ್ತು ಸಂಪ್ರದಾಯ ಬಿಟ್ನಾ?
ಅದೇ ನಂಗೆ ನಿಮ್ಗೆ ನೆನಪೋಯ್ತು ಮಾಡಿಕೊಂಡು.
ಹೌದು, ಎಲ್ಲ ನೆನಪು ಹೋಗ್ತದೆ ನಮಗೆ. ನಾನು ಹಾಕಿದಾಗ ಮಾತ್ರ ನೀನು ಹಾಕಬೇಕು, ಅಲ್ಲದೆ ಇದ್ರೆ ಸುಮ್ಮನಿರಬೇಕು.
ನೀವು ಹಾಕದೆ ಹೋದ್ರೆ ಅಡ್ಡಿಲ್ಲ, ಇನ್ನು ನೀವು ಹಾಕಿದಲ್ಲಷ್ಟೇ ಆಗ್ತೆ.
ಚಪ್ಪಾಳೆ ಚಪ್ಪಾಳೆ.
ಅದೇ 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 ಅಡ್ಡಿಲ್ಲ, ನಾ ಹಾಕುದಿಲ್ಲ, ಹಾಕುವವರು ಹಾಕಿದ್ರೆ ನಾನು ಎಂತ ಮಾಡುದು?
ಹಾ,
ಹಾ, ಇವರಿಗೆಲ್ಲ ಅವ್ರಿಗೆ ವ್ಯವಸ್ಥೆ ಮೊದಲೇ ಕಟ್ಟಿ ವ್ಯವಸ್ಥೆ ಮಾಡಾಗಿದೆ.
ಇವರಿಗೆ ವ್ಯವಸ್ಥೆ. ಹಾ, ಏನ್ ಹೇಳುವ?
ರೂಪ ನೀಲಯ
ನಿನ್ನ ಅಪ್ಪಲಯ ರೂಪ ನಿಲಯ.
ಹೇಮಸಾಧನ
ಅಯ್ಯೋ, ನೀನೇ ದೊಡ್ಡದಾನ. ಹೇಮ ಸದನ.
ಬರೆಸಿದ್ದೀರಿ.
ಹಾ, ವ್ಯವಸ್ಥೆ ಎಲ್ಲ ಅಲ್ಲ ಆಗಿದೆಯಲ್ಲ, ಕಳಿಸವ್ರ ಉಂಟಲ್ಲ ವ್ಯವಸ್ಥೆ.
ಹಾ, ಬನ್ನಿ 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 ಬನ್ನಿ. ಒಡೆಯ, ಎರಡು ಜೋಡಿಗೆ ವ್ಯವಸ್ಥೆ ಆಯ್ತು, ಇನ್ನೊಂದುಂಟು ಅಲ್ವಾ?
ಅವರಿಗೂ ವ್ಯವಸ್ಥೆ ಉಂಟು. ವ್ಯವಸ್ಥೆ
ಏ ನಮ್ಮ ಬಹುಶಃ ಅರಮನೆಯನ್ನೇ ಬಿಟ್ಕೊಡ್ತಾರೋ ಏನೋ.
ಹಾ, ಇವ್ರು ಮಲ್ಕೊಳ್ಳೋ ಜಾಗ
ಹಾ, ನಾ ದಾರಿ ಬದಿಯಲ್ಲಿ ಮಲ್ಕೊಳ್ಳುವುದು ಅಂತ ಹೇಳುವುದು ಅವ.
ಆದ್ರೆ ಒಂದು ಅಮ್ಮಿಲ್ಲ.
ಅದಕ್ಕಾಗಿ ನನಗೆ ದಾರಿ ಬದಿ ಆದರೂ ಆದೀತ.
ಆಗಲ್ಲಪ್ಪ, ಮನಸ್ಸು ಮಾಡಿದ್ರೆ ಅವ್ರಿಗೆ ಏನು?
ಹಾ, ಅದು ತಿರುಕನ ಕನಸು, ಅದಕ್ಕೆಲ್ಲ ಅರ್ಥ ಇಲ್ಲ.
ಹಾ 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 ಹಾ
ಇವರಿಗೆ ಯೋಗ್ಯವಾದಂತಹ ವ್ಯವಸ್ಥೆ ಆಗಿದೆ, ಬೇರೆ ಎಲ್ಲಿಯೂ ಅಲ್ಲ.
ಹ್ಮ್ ಹ್ಮ್ ಹಾ.
ಆ ಕುದುರೆಯ ಲಾಯ ಅಲ್ಲಿ ನೊಣ ಹಾರ್ತಾ ಇರ್ತದಲ್ಲ, ಸತ್ತೋದಲ್ಲೇ ಉಂಟು.
ಅಲ್ಲ, ಮೊನ್ನೆ ಒಂದು ಎರಡು ಸತ್ತೋಗಿತ್ತು ಅದು ಆ ಜಾಗ.
ಆ ಜಾಗದಲ್ಲೇ ಇವರಿಗೆ ವ್ಯವಸ್ಥೆ. ಅಲ್ಲಿಯೇ ಬಿದ್ದಿರಬೇಕು ಅವರು. ಯಾಕೆ ಅಂತ ಪ್ರಶ್ನೆ ಮಾಡಬಾರದು.
ಆಯ್ತಪ್ಪ.
ಅವರನ್ನು ಅಲ್ಲಿಗೆ ತಲುಪಿಸು. ಗುಣ ಈಗಲಾದರೂ ಅರ್ಥ ಆಯ್ತಲ್ಲ? ಆ ದಿವಸ ಹೇಳಿದೆಯಲ್ಲ, ವಿಧಿಯಂತೂ ಬರೆಯುತ್ತದೋ ಅದೇ ರೀತಿಯಲ್ಲೇ ಬದುಕು ಸಾಗುವುದು. ನಿನ್ನ ಬದುಕಿಗೆ ನಾನೇ ವಿಧಿಯಾಗಿದ್ದೇನೆ, ನಿನ್ನ ಬದುಕಿಗೆ ನಾನೇ ವಿಧಿಯಾಗಿ ವ್ಯವಹರಿಸಿದ್ದೇನೆ. ಶಠನೊಂದಿಗೆ ನಿನ್ನ ಮದುವೆ, ಇನ್ನೆಲ್ಲಿಯ ನಿನ್ನ ವಿಧಿ. <laughs>
ಅಮ್ಮ, ನಾನೊಬ್ಬ ದೂತ ತಾಯಿ, ಇಲ್ಲಿ ಕೆಲಸ ಮಾಡಿಕೊಂಡಿದ್ದವ ನಾನು. ಮಹಾರಾಜರು ಹೇಳಿದ್ದಂತೆ ಕೇಳಬೇಕಾದ್ದು ನಂಗೆ ಅನಿವಾರ್ಯ. ನನಗೆ ಯಾವ ಸ್ವಾತಂತ್ರ್ಯತೆ ಇಲ್ಲ ತಾಯಿ, ಯಾವ ಸ್ವಾತಂತ್ರ್ಯತೆ ಇಲ್ಲ. ಹಾಗಂತ ಅವರಿಗೊಂದು ನಿಮಗೊಂದು ಮಾಡುವ ಸ್ಥಿತಿಯಲ್ಲಿ ನಾನಿಲ್ಲ ತಾಯಿ. ಸಣ್ಣಿಂದ ಇಲ್ಲಿವರೆಗೂ ನಿಮ್ಮನ್ನು ನೋಡಿಕೊಂಡು ಆಡಿಸ್ಕೊಂಡು ಬಂದವರು ನಾವು. ಆದರೆ ಈ ಸ್ಥಿತಿ ಬಂದು ಹೋಯ್ತಲ್ಲ ತಾಯಿ. ಆದ್ರೆ ಅವರನ್ನು ಹ್ಯಾಕೆ ಕರ್ಕೊಂಡೋಗಿ ನಾನು ಬಿಟ್ಟಿದ್ದೇನೋ ಹಾಗೇ ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕಾದ್ದು ನನ್ನ ಕರ್ತವ್ಯ, ಧರ್ಮ
ತಪ್ತೀಯ,
ತಾಯಿ. ಅದರಂತೆ ನಿಮ್ಮನ್ನು ನಾನು ಕರ್ಕೊಂಡು ಹೋಗ್ತೇನೆ. ದಯವಿಟ್ಟು ನನಗೆ ಕ್ಷಮಿಸಿಬಿಡಿ.
ಆದ್ರೆ ನೀ ತಪ್ಪಾರ್ದು.
ಏನಮ್ಮ?
ಅವರನ್ನೆಲ್ಲ ನಗಾಡ್ತಾ ಕಳಿಸ್ಲಿಲ್ವ ನೀನು?
ಹೌದು.
ನಮ್ಮನ್ನು ಮಾತ್ರ ಯಾಕೆ ಅಳ್ತಾ ಕಳಿಸ್ತೀಯೋ?
ಏನು ಮಾಡು ಸಾಯುವ ಹೇಳಿ, ಬಡವನಾದರೂ ನಾನೊಬ್ಬ ಮನುಷ್ಯನಾಗಿ ಹುಟ್ಟಿಬಿಟ್ಟೆ. ಆಯ್ತಮ್ಮ, ನೀವು ಹೇಳಿದಾಗೆ ನಾನು ಮಾಡ್ತೇನೆ.
ಶ್ರೀಮಂತರಿಗೆ ಹೃದಯ ಇರುವುದಿಲ್ಲ, ಹೃದಯ ಇದ್ದವ ಶ್ರೀಮಂತನಾಗಿರುವುದಿಲ್ಲ. ಆದರೆ ಹಣದ ಶ್ರೀಮಂತಿಗಿಂತಲೂ ಹೃದಯ ಶ್ರೀಮಂತಿಕೆ ಹೆಚ್ಚು ತಾನೆ. ನಿನ್ನಲ್ಲಿ ಅದನ್ನ ಕಂಡಿದ್ದೇನೆ ನಾನು.
ಆಯ್ತು ತಾಯಿ, ನಾನು ತೋರಿಸ್ತೇನಮ್ಮ.
ಆಯ್ತಪ್ಪ, ನೀ ಅಳಬೇಡ.
ಬನ್ನಿ. ಮತ್ತೆ
ನನ್ನ ಪ್ರಾರಬ್ಧಕ್ಕೆ ನೀನು ಯಾಕೆ ಅಳ್ತೀಯ?
ಇಲ್ಲಮ್ಮ, ಒಂದು ರೂಪದಲ್ಲಿ ಎಲ್ಲ ಬೇಡುವವರೇ, ಎಲ್ಲವರ ಹಣೆ ಬರುವಷ್ಟೇ.
ಬನ್ನಿ.
ಬನ್ನಿ.
ಸರಿ.